ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಗುರು ಚರಿತ್ರೆ ಅಧ್ಯಾಯ 6. ಗೋಕರ್ಣದಲ್ಲಿ ಮಹಾಬಲೇಶ್ವರ ಪ್ರತಿಷ್ಠೆ. ನಾಮಧಾರಕನು ಸಿದ್ಧರೇ, ಶ್ರೀಪಾದರು ಅನೇಕ ಪವಿತ್ರ ಕ್ಷೇತ್ರಗಳನ್ನು ಬಿಟ್ಟು ಗೋಕರ್ಣದಲ್ಲೇ ಏಕೆ ಇದ್ದರು ಎಂದು ಕೇಳಲು ಸಿದ್ಧರು ಹೀಗೆ ಉತ್ತರಿಸಿದರು. ಲಂಕಾಧಿಪತಿಯಾದ ರಾವಣನು ತನ್ನ ತಾಯಿ ಕೈಕಸಿಯು ಭಕ್ತಿಯಿಂದ ಮೃನ್ಲಿಂಗವನ್ನು ಪೂಜಿಸುವುದನ್ನು ನೋಡಿ ಅದನ್ನು ದೂರವೆಸೆದು, ನಿನಗೆ ಕೈಲಾಸವನ್ನೇ ಶಿವನ ಸಹಿತವಾಗಿ ತಂದೊಪ್ಪಿಸುವೆನು ಎಂದು ಪ್ರತಿಜ್ಞೆ ಮಾಡಿ ಕೈಲಾಸವನ್ನು ತನ್ನೆಲ್ಲ ಶಕ್ತಿಯಿಂದ ಕೀಳಲು ಪ್ರಯತ್ನಿಸಿದನು. ಶಿವನು ತನ್ನ ಕಾಲನ್ನು ಬಿಗಿಯಾಗಿ ಒತ್ತಿ ರಾವಣನ ಚೇಷ್ಟೆಯನ್ನು ಅನುಮೋದಿಸಿದನು. ಕೊನೆಗೆ ಶಿವನು ಇವನ ಭಕ್ತಿಗೆ ಮೆಚ್ಚಿ ಆತ್ಮಲಿಂಗವನ್ನೇ ನೀಡಿ ಭೂಮಿಯ ಮೇಲೆ ಇಡಬಾರದೆಂದು ಎಚ್ಚರಿಸಿದನು. ರಾವಣನು ಅದನ್ನು ಪಶ್ಚಿಮ ಸಮುದ್ರ ತೀರಕ್ಕೆ ತೆಗೆದುಕೊಂಡು ಹೋದಾಗ ನಾರದರ ಮುಖಾಂತರ ವಿಷಯ ತಿಳಿದ ಬ್ರಹ್ಮ, ವಿಷ್ಣು, ಇಂದ್ರರು ಸಮಾಲೋಚಿಸಿ ಗಣೇಶನ ಸಹಾಯವನ್ನು ಪಡೆದು ಆತ್ಮಲಿಂಗವು ಲಂಕೆಯನ್ನು ತಲುಪದಂತೆ ಯೋಜಿಸಿದರು. ಸಾಯಂ ಸಂಧ್ಯಾ ಸಮಯ ಸಮೀಪಿಸಿದ ಕಾರಣ ರಾವಣನು ಸಂಧ್ಯಾವಂದನೆಗೆ ಹೊರಡುವ ಮುನ್ನ ಲಿಂಗವನ್ನು ವಟು ರೂಪದಲ್ಲಿದ್ದ ಗಣಪತಿಗೆ ಇಟ್ಟುಕೊಂಡಿರಲು ಹೇಳಿದನು. ಗಣಪತಿಯು 3 ಬಾರಿ ರಾವಣ ಎಂದು ಕೂಗಿ ಲಿಂಗವು ಭಾರವೆಂದು ಕೆಳಗಿಟ್ಟನು. ರಾವಣನು ಎಷ್ಟೇ ಪ್ರಯತ್ನ ಪಟ್ಟರೂ ಲಿಂಗವನ್ನು ಎತ್ತಲಾಗಲಿಲ್ಲ ಮತ್ತು ತಿರುಚಿ ಗೋವಿನ ಕಿವಿಯಂತ ಆಕಾರದಿಂದ ಸ್ಥಿರವಾಯಿತು. ಹೀಗಾಗಿ ಗೋಕರ್ಣವು ಭೂಕೈಲಾಸ, ದಕ್ಷಿಣ ಕಾಶಿ ಎಂದು ಪ್ರಸಿದ್ಧಿ ಪಡೆದು ಸಕಲ ಪೀಡೆಗಳ ಪರಿಹಾರಕ್ಕೆ ಪರಮ ಕ್ಷೇತ್ರವೆಂದು ಗಣನೆಯಾಯಿತು ಎಂಬಲ್ಲಿಗೆ ಈ ಅಧ್ಯಾಯವು ಮಂಗಳವು. ಈ ಕಥೆಯಿಂದ ನಾವು ಕಲಿಯಬಹುದಾದ ಜೀವನ ಪಾಠಗಳು. ದೇವರನ್ನು ಗೆಲ್ಲಲು ಶಕ್ತಿಯೂ ಸಾಕಾಗುವುದಿಲ್ಲ, ಜ್ಞಾನ ಮತ್ತು ಭಕ್ತಿಯೂ ಬೇಕು. ರಾವಣನಂತೆ ಅಹಂಕಾರದಿಂದ ಕೈಲಾಸವನ್ನೇ ಕೀಳಲು ಯತ್ನಿಸಿದರೆ ಅದು ನಾಶದ ದಾರಿ. ಗೋಕರ್ಣವು ಭೂಮಿಯ ಕಿವಿಯಂತೆ ನಮ್ಮೊಳಗಿನ ದೈವ ಸ್ಪಂದನವನ್ನು ಕೇಳಲು ಕಲಿಸುತ್ತದೆ. ನಾವು ಹೊರಗಿನ ಶಬ್ದವನ್ನು ಮೌನಗೊಳಿಸಿ ಮನಸ್ಸಿನ ಆಳದ ನಾದವನ್ನು ಕೇಳಿದಾಗ ಆತ್ಮಲಿಂಗವೇ ನಮ್ಮ ಹೃದಯದಲ್ಲಿ ಪ್ರತಿಷ್ಠಿತವಾಗುತ್ತದೆ. ಶಕ್ತಿ, ಸ್ಥಾನ, ಸಂಪತ್ತು ಇವೆಲ್ಲ ತಾತ್ಕಾಲಿಕ. ಆದರೆ ನಂಬಿಕೆ, ಶಾಂತಿ ಮತ್ತು ಧರ್ಮ ಅವೇ ಶಾಶ್ವತ ಭೂಮಿಯ ಆಧಾರ. ಭಕ್ತಿಯಿಂದ ಸ್ಥಿರವಾದ ಮನಸ್ಸೇ ನಿಜವಾದ ಗೋಕರ್ಣವು. ಅಲ್ಲಿ ದೇವರು ಶಾಶ್ವತವಾಗಿ ನೆಲೆಸುತ್ತಾನೆ. ಧನ್ಯವಾದಗಳು. ಶ್ರೀ ದತ್ತಾತ್ರೇಯಾರ್ಪಣಮಸ್ತು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.